ಇವತ್ತು ಈ ಸ್ಟೇಜ್ ಮೇಲೆ I would like to thank couple of them for sure. ಒಂದು ಶ್ರುತಿ ಅಮ್ಮ, ನಿಮ್ಮಿಂದ ಒಂದು ಕಾಂಪ್ಲಿಮೆಂಟ್ ಬರೋದಿದೆಯಲ್ಲ, it is so much for us as an artist. Thank you, thank you so much ಅಮ್ಮ, thank you. Producer sir, ತುಂಬ ಜಾಸ್ತಿ ಮಾತಾಡಲ್ಲ, but actually a very fun loving person ಅವರು. So sir thank you. And Naveen sir ಬಗ್ಗೆ ಮಾತಾಡಲೇಬೇಕು ನಾನು, ನಮ್ಮ ಡೈರೆಕ್ಟರ್ ಬಗ್ಗೆ ಇವತ್ತು. ಶ್ರುತಿ ಅಮ್ಮ ಆ್ಯಂಡ್ ಎಲ್ಲ ಎಲ್ಲ ಆರ್ಟಿಸ್ಟ್ಸ್ ಹೇಳ್ದಂಗೆ ತುಂಬ ಅಂದರೆ ತುಂಬ ಕಷ್ಟಪಟ್ಟು ಈ ಸಿನಿಮಾ ಇಲ್ಲಿವರೆಗೂ ತಂದಿದ್ದಾರೆ ಅವರು. ನನ್ಗೆ ಫಸ್ಟ್ ಈ ಕತೆ ಹೇಳಿದಾಗ, ಮನೆಗೆ ಬಂದು ನನ್ನ ಪಾತ್ರದ ಬಗ್ಗೆ ಹೇಳಿದಾಗ, I think ಈ ಒಂದು ಸಿನಿಮಾಗೆ ವಿದೌಟ್ ಥಿಂಕಿಂಗ್ 1 ಅವರಲ್ಲಿ ನಾನು ಎಸ್ ಅಂದಿದ್ದೀನಿ. Because ಒಂದು ಅಫ್ಕೋರ್ಸ್ VINOD ಸರ್ ಜೊತೆ ಮತ್ತೆ ಪೇರ್ ಆಗ್ತಿದ್ದೀನೋ ಒಂದು ಖುಷಿ. ತುಂಬ ಜನರು ಕೇಳ್ತಾ ಇದ್ರು ರಾಘವ ತನು ಪೇರ್ ಮತ್ತೆ ಯಾವಾಗ ಸ್ಕ್ರೀನಲ್ಲಿ ಕಾಣಿಸ್ಕೋತಾರೆ ಅಂತ. So Naveen sir, thank you so much sir. ಇವರು ಶ್ರುತಿ ಅಮ್ಮ ಆಗಿರಲಿ, ತರುಣ್ ಅವರು ಆಗಿರಲಿ, ಅವ್ರು ಹೇಳ್ತಾ ಇದ್ರು ನವೀನ್ ಸರ್ಗೆ ನಿನ್ನ ಮೇಲೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಪ್ರೀತಿ ಇದೆ ಅನ್ಸುತ್ತೆ, ಅದಕ್ಕೆ ನಿನಗೆ ಅಷ್ಟು ಸ್ಕ್ರೀನ್ ಸ್ಪೇಸ್ ಕೊಟ್ಟಿದ್ದಾರೆ ಅಂತ. Thank you sir, thank you so much. Vinod sir, ಅವರು ಅಫ್ಕೋರ್ಸ್ ರಾಬರ್ಟ್ ಸಿನಿಮಾಯಿಂದ ನಮ್ಮ ಒಂದು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿರೋದು. ಅಲ್ಲಿಂದ we became so close that ಶೂಟಿಂಗಲ್ಲಿ ಕೂತ್ಕೊಂಡು ನಾವಿಬ್ಬರು ನಮ್ಮ ಫ್ಯಾಮ್ಲೀಸ್ ಬಗ್ಗೆ ಆಗಿರಲಿ ಎಲ್ಲ ಮಾತಾಡ್ತಿದ್ವಿ. And he's been one super supportive co actor. ನಾನು ಇಷ್ಟು ವರ್ಷ ತುಂಬ ಆ್ಯಕ್ಟರ್ಸ್ ಜೊತೆ ವರ್ಕ್ ಮಾಡಿದ್ದೀನಿ, but Vinod sir has been very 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 supportive. ಅವ್ರ ಜೊತೆ ಅವ್ರ ವೈಫ್ ಕೂಡ Nisha ma'am, thank you so much. And also ಈ ಕಂಪ್ಲೀಟ್ ಲುಕ್ ತುಂಬ ಜನರು ಹೇಳ್ತಾ ಇದ್ರು ತುಂಬ ಗ್ಲ್ಯಾಮ್ ರೋಲ್ಸ್ ಮಾಡಿದ್ದೀರಾ ಮೊದಲು, ಫಸ್ಟ್ ಟೈಮ್ ಲಂಗ ದಾವಣಿಯಲ್ಲಿ ಕಾಣಿಸ್ಕೋತೀನಿ ಸ್ಕ್ರೀನಲ್ಲಿ. ಸೊ ಇದಕ್ಕೆ ನಾನು ಇಡೀ ಲುಕ್ಗೆ I would like to thank my staff, Ganesha, ನಮ್ಮ ಮೇಕಪ್ ಆರ್ಟಿಸ್ಟ್, ಹೇರ್ ಸ್ಟೈಲಿಸ್ಟ್, ನನ್ನ ಅಸಿಸ್ಟೆಂಟ್ಸ್ ಎಲ್ರಿಗೂ. ಸೊ ಇಡೀ ಟೀಮ್ಗೆ, maadeva ಟೀಮ್ಗೆ a very very big thank you. ನನಗೆ ಈ ಒಂದು ಬ್ಯೂಟಿಫುಲ್ ಸಿನಿಮಾದಲ್ಲಿ ಒಳ್ಳೆ ಮೆಮರೀಸ್ ಕೊಟ್ಟಿದ್ದಾರೆ. ಆ್ಯಂಡ್ ಈ ಒಂದು cinema life long it will always have a mark in my heart. ಅಲ್ಲಿ ನನಗೆ ಆ ಸೀನ್ ಎಕ್ಸ್ಪ್ಲೇನ್ ಮಾಡುವಾಗಲೇ I sit for some time.
Film chamber,
ಅದು ಯಾವಾಗ ನನಗೆ ಅನಿಸುತ್ತೆ that okay ಇದು ಗ್ಲಿಸರಿನ್ ಬೇಡ ಅಂತ, I can do it myself ಅಂದರೆ ನಾನು ಗ್ಲಿಸರಿನ್ ಯೂಸ್ ಮಾಡಲ್ಲ ಜನರಲ್.
shutter hotel, film press meet,
lovely. ಅದಕ್ಕೆ ಹೇಳೋದು ನಮ್ಮ ಕನ್ನಡದ ಪ್ರತಿಭಾನ್ವಿತ ನಟಿಯವರು, ಮುದ್ದಾದ ನಟಿಯವರು ಅಂತ.
ಕೆಂಪು
ಈ ಮುದ್ದಾದ ನಟಿ ಬಗ್ಗೆ ಒಂದು ಪ್ರಶ್ನೆ ನಿಶಾ ಮೇಡಮ್ ಅವ್ರು ಹೇಳಿದ್ರು.
ಫಿಲಮ್ ಚೇಂಬರು, ಶೆಟ್ಟರ್ನ ಹೋಟೆಲು, ಇಲ್ಲಿಗೆ
VINOD ಸರು ನೀವು ಫ್ರೆಂಡ್ಸು ಅಂದಮೇಲೆ ಫ್ರೆಂಡ್ಸ್ ನಡುವೆ ತರಲೆ ತಮಾಷೆ ಇರಲೇಬೇಕಲ್ವಾ?
ಮೇಡಮು ಮತ್ತು ಇವರು
ಇವಾಗೆಲ್ಲ ಹೇಳ್ಬೇಕು ಅವ್ರ ಬಗ್ಗೆ ನಾವು.
ಇವ್ರು ಈ ಥರ ಒಂದು ಡೈಲಾಗ್ ಹೊಡೆದ್ರು ಅಂದ್ರೆ ಅಲ್ಲ, ನಿಮ್ಮಿಬ್ರಲ್ಲಿ ತರಲೆ ಯಾರು ಜಾಸ್ತಿ ಸೆಟ್ಟಲ್ಲಿ? maadeva ಪಾರ್ವತಿ ವಿಷಯ ಬಿಟ್ಬಿಡೋಣ.
ಸರ್, ನೀವು ನನಗೆ ಸೆಟ್ ಏನು ಮಾಡೋದು ಪಾಪ, ನನ್ನ ಮೇಲೇನೆ ಹಾಕ್ತಿದ್ದಾರೆ ಎಲ್ಲರೂ.
ಎಲ್ಲ ಬೆರಳುಗಳು ನಿಮ್ಮ ಮೇಲೆ ಸೋನಲ್. ಏನ್ ಮಾಡ್ತೀರಾ ನೀವು?
ಅವರು ಅಲ್ಲೇ ನನಗೆ ತೋರಿಸ್ತಿದ್ದಾರೆ.
ನೋಡು, ಅಲ್ಲಿಂದನೂ ಒಂದ್ ಕೈ ಬೆರಳು ಕಾಣಿಸ್ತಾ ಇದೆ ಸೋನಲ್ ಅವರೇ. ಏನಂತ?
ಏನೂ ಇಲ್ಲ, ಇವ್ರ ಪಾಪ ಅವ್ರು ತುಂಬ ಹೀಸ್ ಹೆಂಗಂದ್ರೆ Madeva so much into him that ಮನೆಯಲ್ಲೂ ನಿಶಾ ಮೇಡಮ್ದು ಕಂಪ್ಲೇನ್ ಇತ್ತು, ಇಲ್ಲ ಅಂತ ಹೇಳಿ ಅವ್ರದ್ದು ಕಂಪ್ಲೇನ್ ಇತ್ತು. Madeva ಸಿನಿಮಾ ಶೂಟಿಂಗ್ ನಡೀತಿರುವಾಗ ಮನೆಯಲ್ಲೂ ಸ್ಮೈಲ್ ಇಲ್ಲ, ಆಸ್ಕರ್ ಮನೆಯಲ್ಲೂ ಸ್ಮೈಲ್ ಮಾಡ್ತಿರ್ಲಿಲ್ಲ, ಅದೇ ಕ್ಯಾರೆಕ್ಟರ್ ಒಳಗಡೆ ಇರ್ತಾ ಇದ್ರು. ಆ್ಯಂಡ್ ಸೆಟ್ಟಿಗೆ ಬಂದರು ಒಂದು ಸ್ಮೈಲ್ ಇಲ್ಲ, ಏನೂ ಇಲ್ಲ. ನಂಗಾಗಲ್ಲ, ನಾನು ಸೆಟ್ಟಲ್ಲಿ ಎಂಜಾಯ್ ಮಾಡಿ ಕೆಲಸ ಮಾಡಬೇಕು. ಇವರು ಹಂಗೆ ಸುಮ್ಮನೆ ಕೂತಿದ್ರೆ ನಂಗೆ ಟೆನ್ಷನ್ ಆಗೋದು. ಅದಕ್ಕೆ ಏನಾದರೂ ಮಾಡಿ ನಗ್ಸ್ಬೇಕಲ್ಲ ಅಂತ ಒಂದು ಸ್ವಲ್ಪ, ಅದಕ್ಕೆ ನನಗೆ ತರಲೆ ಅಂತಿರೋದು, ಇಲ್ಲಾಂದ್ರೆ ಏನೂ ಇಲ್ಲ, ಸೈಲೆಂಟೇ ನಾನು.
ಅವ್ರು ನೋಡಿ ಕಣ್ಬಿಟ್ಟು ನೋಡ್ತಾ ಇದ್ರು, ಇವ್ರು ಸೈಲೆಂಟಾ ಅಂತ. ಅಲ್ಲ, ಈಗ ಒಂದ್ ಕೆಲ್ಸ ಮಾಡೋಣ. ಏನಂದ್ರೆ ನಿಮ್ಮ ಈ ಸೈಲೆನ್ಸ್ನ ಬಿಟ್ಬಿಟ್ಟು, ಮಾತನ್ನ ಬಿಟ್ಬಿಟ್ಟು ಒಂದ್ ಚಂದದ ಹಾಡನ್ನ, ನಿಮ್ಮ ಮೇಲೆ ಪಿಕ್ಚರೈಸ್ ಆಗಿರುವಂತಹ ಎದೆಯಲ್ಲಿ ತಂಗಾಳಿ ಹಾಡನ್ನ ನಿಮ್ಮ ವಾಯ್ಸಲ್ಲಿ.
ಅದಕ್ಕೆ ನಂಗೆ ಸಪೋರ್ಟ್ಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಇಲ್ಲಿರಬೇಕು.
ಓಹೋ, ಓಕೆ.
ಲಿರಿಕ್ಸ್ಗೆ
ಸೋನಲ್ ಅವರ ವಾಯ್ಸ್ನಲ್ಲಿ ಅನನ್ಯ ಭಟ್ ಅವ್ರು ಹಾಡಿರುವಂಥ ಸಿನಿಮಾದಲ್ಲಿ ಅವ್ರು ಹಾಡಿರುವಂಥ ಹಾಡನ್ನ ಈ ವೇದಿಕೆಯಲ್ಲಿ ಕೇಳ.
ನೀವು ಹೇಳಿದ್ದಕ್ಕೆ ಹಾಡ್ತಿರೋದು. ಹಾಡ್ಸಿದ್ರು.
ಅದು ರಿಹರ್ಸಲು ಸರ್, ಇದು ಟೇಕ್.
ಎದೆಲಿ ತಂಗಾಳಿ ನಿನ್ನಿಂದ ನಿನ್ನಿಂದಲೇ, ನಾನಿನ್ನಲೇನೆ ಆ ಕಣ್ಣಲ್ಲೇನೆ ನಾ ಮರೆಯಾದೇನೆ. ಮನದಿ ರಂಗೋಲಿ ಚೆಲ್ಲಲು ಚೆಲ್ಲುವಲ್ಲೇ, ನಾನಿನ್ನಲೇನೆ ನಾ ಕಣ್ಣಲ್ಲೇನೆ ನಾ ಸೆರೆಯಾದೇನೆ. ಹೊಸ ಹೊಸ ಭಾವ ನನ್ನೊಳಗೆ ಈ ದಿನ ಆಚರಿ, ಒಲವಿನ ಬಣ್ಣ ಕಣ್ಣೊಳಗೆ ಏನಿದು ಈ ಪರಿಯೇ. Thank you.
ಆ ದಿನಕ್ಕೆ ನಾವು ಕಾಯ್ತೀವಿ.
Oh, I hope so. ಅವ್ರು ಹೇಳಿದ್ದಾರೆ ನನಗೆ ಒಂದು ಸಾಂಗ್ ಸಿಂಗ್ ಮಾಡಿಸ್ತಾರಂತ, ನೋಡೋಣ.
ಈಗ ನಾವೆಲ್ಲರೂ ಸದ್ಯಕ್ಕೆ ನೋಡೋದಕ್ಕೆ ಕಾಯ್ತಾ ಇರೋದು Madeva, ಜೂನ್ 6ನೇ ತಾರೀಕು. ಕೊನೆಯದಾಗಿ ನಮ್ಮ ಕನ್ನಡಿಗರಿಗೆ ಸಿನಿಮಾ ಥಿಯೇಟರಲ್ಲಿ ಬಂದು ನೋಡಿ ಅಂತ ನಿಮ್ಮ ಮಾತಲ್ಲಿ ಹೇಳುವಂತ ಅಷ್ಟೇ.
ಎಲ್ಲರೂ ದಯವಿಟ್ಟು ಜೂನ್ 6ನೇ ತಾರೀಕಿಗೆ Madeva ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. Thank you.